ಸಂಜನಾ ಒಂದು ಸಣ್ಣ ಗ್ರಾಮದಿಂದ ಬಂದು ದೊಡ್ಡ ನಗರದಲ್ಲಿ ಕಾಲೇಜ್ ಓದುತ್ತಿದ್ದಳು. ಆಕೆಗೆ ಸ್ನೇಹನಿಷ್ಠೆ ಬಹಳ ಇಷ್ಟ. ಆಕೆಯ ಸುಂದರ ಸ್ವಭಾವ, ಮಾತಿನ ಸೌಂದರ್ಯ ಹಾಗೂ ಅಕ್ಕಸರೆಯ ನಗು ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಆಕೆ ಎಂಟು ಹುಡುಗರ ಜೊತೆಗೆ ಆಪ್ತವಾಗಿ ಸ್ನೇಹ ಬೆಳೆಸಿಕೊಂಡಿದ್ದಳು. ಇವರೆಲ್ಲರೂ ತಮ್ಮ ಜೀವನದಲ್ಲಿ ವಿಭಿನ್ನ ವ್ಯಕ್ತಿತ್ವ ಹೊಂದಿದವರಾಗಿದ್ದರು. ಯಾರೋ ಆಕೆಗೆ ಸಹಾಯ ಮಾಡುವವರು, ಯಾರೋ ಆಕೆಯ ಕನಸುಗಳನ್ನು ಪ್ರೇರೇಪಿಸುವವರು, ಯಾರೋ ಆಕೆಯನ್ನು ಪ್ರೀತಿಸುತ್ತಿದ್ದವರು. ಆದರೆ ಆಕೆ ಯಾರನ್ನೂ ಪ್ರೀತಿಸುತ್ತಿಲ್ಲ. ಆಕೆಗೆ ಸ್ನೇಹವಷ್ಟೇ ಮುಖ್ಯ. ಸ್ನೇಹದ ಗೊಂದಲ. ಸಂಜನಾ ಜೀವನ ಸುಂದರವಾಗಿತ್ತು. ಎಲ್ಲರೂ ಆಕೆಯ ಮೇಲೆ ಪ್ರೀತಿ, ಕಾಳಜಿ ತೋರಿಸುತ್ತಿದ್ದರು. ಆದರೆ ಈ ಸ್ನೇಹ ಪ್ರೀತಿ ಎಂಬ ಸೀಮೆಯನ್ನು ದಾಟಿದಾಗ ಅದು ದೊಡ್ಡ ಗೊಂದಲವಾಯಿತು. ಒಮ್ಮೆ ಕಾಲೇಜಿನ ಪಾರ್ಟಿಯಲ್ಲಿ ಆಕೆಯೊಂದಿಗಿದ್ದ ಹುಡುಗರಲ್ಲಿ ಯಾರೋ ಆಕೆಯ ಬಗ್ಗೆ ಸುಳ್ಳು ಹಬ್ಬಿಸಿದರು. ಸಂಜನಾ ಎಲ್ಲರೊಂದಿಗೂ ಹತ್ತಿರವಾಗಿದ್ದಾಳೆ, ಆಕೆ ಸಣ್ಣ ತಪ್ಪು ಮಾಡಿಕೊಂಡಿದ್ದಾಳೆ ಎಂಬ ಸುಳ್ಳು ಹಬ್ಬಿತು. ಸಂಜನಾ ಇದನ್ನೇನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದರೆ ದಿನಗಳು ಕಳೆದಂತೆ ಆಕೆಗೆ ಅನಾರೋಗ್ಯ ಆಗಲು ಶುರುವಾಯಿತು. ಹತ್ತಿರದ ವೈದ್ಯರ ಬಳಿ ಹೋದಾಗ ಆಕೆ ಗರ್ಭಿಣಿ ಎಂಬುದು ಗೊತ್ತಾಯಿತು. ನಿಜಾಂಶದ ಹುಡುಕಾಟ. ಇದು ಆಕೆಗೆ ದೊಡ್ಡ ಆಘಾತವಾಗಿತ್ತು. ಆಕೆ ಯಾರೊಂದಿಗೂ ಶಾರೀರಿಕವಾಗಿ ಹತ್ತಿರವಾಗಿರಲಿಲ್ಲ ಎಂದು ಆಕೆಗೆ ಖಚಿತ. ಆಕೆ ಯಾರನ್ನು ನಂಬಬೇಕು? ಆಕೆಯ ಸ್ನೇಹಿತರ ಪೈಕಿ ಯಾರಾದರೂ ಆಕೆಯ ಹಿತೈಷಿಯೋ ಅಥವಾ ಆಕೆಗೆ ಆಪತ್ತು ತಂದವರೋ? ಆಕೆ ಕಣ್ಣೀರಿನಿಂದ ಎಂಟು ಜನ ಸ್ನೇಹಿತರ ಮುಂದೆ ನಿಂತು, ನಾನು ಯಾರನ್ನೂ ಪ್ರೀತಿಸಿಲ್ಲ, ನನ್ನ ಸ್ನೇಹ ಕೇವಲ ನಿಷ್ಕಲ್ಮಶ. ಇದು ಹೇಗೆ ಸಾಧ್ಯ ಎಂದು ಕೇಳಿದಳು. ಎಲ್ಲರೂ ನಿಶ್ಶಬ್ದವಾಗಿ ನಿಂತರು. ಅನಿರೀಕ್ಷಿತ ಸತ್ಯ. ಸಂಜನಾ ಆಸ್ಪತ್ರೆಯಲ್ಲಿ ಮತ್ತೆ ಪರೀಕ್ಷೆ ಮಾಡಿದಾಗ ಆಕೆಗೆ ಯಾರೋ ತಪ್ಪು ಔಷಧಿ ಕೊಟ್ಟಿದ್ದರೆಂದು ಗೊತ್ತಾಯಿತು. ಆ ಔಷಧಿಯ ಪರಿಣಾಮದಿಂದ ಆಕೆಗೆ ಗರ್ಭಧಾರಣೆಯ ಲಕ್ಷಣಗಳು ಕಾಣಿಸಿಕೊಂಡವು. ಆದರೆ ಅದು ನಿಜವಾದ ಗರ್ಭವಲ್ಲ. ಆಕೆಯ ಸ್ನೇಹಿತರ ಪೈಕಿ ಒಬ್ಬನು, ರಾಜತ್, ಈ ವಿಷಯವನ್ನು ಹೊತ್ತು ಆಕೆಯನ್ನು ಬಿಟ್ಟು ಹೋಗಲು ನಿರ್ಧರಿಸಿದ. ಆದರೆ ಉಳಿದ ಏಳು ಜನ ಆಕೆಯೊಂದಿಗೆ ನಿಂತರು, ಆಕೆಗೆ ಸಹಾಯ ಮಾಡಿದರು ಮತ್ತು ಆಕೆಯ ಬಗ್ಗೆ ಹಬ್ಬಿದ ಸುಳ್ಳು ಸುದ್ದಿಗಳನ್ನು ನಿಲ್ಲಿಸಲು ಮುಂದೆ ಬಂದರು. ಆಕೆಯ ತೀರ್ಮಾನ. ಈ ಘಟನೆಗಳ ಬಳಿಕ ಸಂಜನಾ ಯಾರನ್ನು ನಂಬಬೇಕು, ಯಾರನ್ನು ಬೇಡವೆಂಬುದನ್ನು ತೀರ್ಮಾನಿಸಿತು. ಆಕೆ ತನ್ನ ಸ್ನೇಹದ ಮೌಲ್ಯ ಅರಿತುಕೊಂಡಳು. ಸ್ನೇಹವೇ ಮಹತ್ತರವಾದರೂ ಅದು ಮಿತಿಯೊಳಗೆ ಇರಬೇಕೆಂಬುದನ್ನು ತಿಳಿದಳು. ಆಕೆಯ ಜೀವನ ಹೊಸ ಆದರ್ಶವನ್ನು ಹೊಂದಿತು. ಪ್ರತಿಯೊಬ್ಬರೊಂದಿಗೆ ಸ್ನೇಹದ ಮಿತಿಗಳನ್ನು ಅರಿತು ಜಾಗರೂಕತೆಯಿಂದ ಸಾಗಬೇಕು. ಕೊನೆ. ಸಂಜನಾ ಕಾಲೇಜು ಮುಗಿಸಿ ಹೊಸ ಊರಿನಲ್ಲಿ ತನ್ನದೇ ಆದ ಬದುಕನ್ನು ಕಟ್ಟಿಕೊಳ್ಳಲು ನಿರ್ಧರಿಸಿತು. ಜೀವನದಲ್ಲಿ ಬಂದ ಸಂಕಟಗಳು ಆಕೆಯನ್ನು ಮುರಿಯಲಿಲ್ಲ, ಬದಲಾಗಿ ಆಕೆಯನ್ನು ಇನ್ನಷ್ಟು ಪ್ರಬಲಗೊಳಿಸಿದವು. ಸ್ನೇಹ ಶುದ್ಧವಾಗಿರಬೇಕು, ಆದರೆ ಅದನ್ನು ತಿರಸ್ಕರಿಸುವಂತೆ ಯಾರಿಗೂ ಅವಕಾಶ ಕೊಡಬಾರದು ಎಂಬ ಸಂದೇಶ ಈ ಕಥೆಯ ಮೂಲಕ ಮುಟ್ಟಲಿದೆ.